ಹಾ
ಕೋಲ ಮಂಡ್ಯ ಜಗನ್ಮಂಡ್ಯವರು ಕುರುವೆ ಸ್ವಾಮಿಗೆ ದಯ ಮಾಡವ್ರೆ. ಕೋಲನ್ನ ನೀಡುವ ಕೋಲಗಲ್ಲ ಮಾದೇವನಿಗೆ. ಕೊಡಬಾಲೆಲ್ಲೋ ಕೊಡ್ತಾನಮ್ಮಪ್ಪ ಶಿವ, ಅವನು ಅಂದ್ರೆ ಬಹಳ ಮಂಗಲವ ತಾಯಿ. ಆಕ್ರೇ ಮಾತಾಯಿ ಭಿಕ್ಷೆ ಆಕ್ರವ ಎಂದವನೇ ಮಾದೇವ. ಕೋಲನ್ನ ನೀಡುವ ಕೋಲಗಲ್ಲ ಮಾದೇವನಿಗೆ. ಜೈ ಅಕಡೆ ಭಂ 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 ಭಂ. ಮಳೆ ಇಲ್ಲ ಬೆಳೆ ಇಲ್ಲ, ಅದಕ್ಕ ಎಲ್ಲರಿಗೂ ಹೇಳೋದು ಮರ ಬೆಳೆಸಿ ಮರ ಬೆಳೆಸಿ ಅರಣ್ಯ ಉಳಿಸಿ ಅಂತ. ನಮ್ಮ ಮಾತು ಯಾರೂ ಕೇಳುವುದಿಲ್ಲ. ಭಕ್ತ ಇರಲಿ.
ಹೇಳಿ ಗುರುಗಳೇ.
ಅಯ್ಯೋ ನನ್ನ ಮಗನೇ ಶಿಷ್ಯ, ಮುಂದೆ ಓಡಬಂದಿಯಲ್ಲೋ ನನ್ನ ಮಗನೇ ಹೇಳ ಬಿಟ್ಟು. ಶಿಷ್ಯ ಅದೆಲ್ಲ ಇರ್ಲಿ, ನಮ್ಮ ಮಠಕ್ಕೆ ಹೋಗಿ ನಾ ಇಬ್ಬರು ಕೂಡಿ ಗಂಟೆಯನ್ನು ಬಾರಿಸೋಣವೇ.
ಗಂಟೆ ಬರ್ಸನ್ರ ನಡ್ರಿ.
ಬಾ ಭಕ್ತ ಹೋಗೋಣ.
ತರ್ತಾರ್ರಿ ಸ್ವಾಮಿಗಳ, ಎಲ್ಲಿ ಹೋಗಿರ್ ತಡ್ರಿ.
ಭಕ್ತರೇ ಗುರುಗಳ ಭಕ್ತರ ಈ ಆಸೆ ಈಡೇರಿಸೋಣ ನಡ್ರಿ.
ಆ ಬೇಡ ಬೇಡ ಶಿಷ್ಯನ ಹೇಳೋ ಮಾತನ್ನು ಕೇಳು. ನಾ ಕಂಡ ಕಂಡವ್ರ ಮನೆಗೆ ಹೋದ್ರೆ ನಮ್ಗೆ ಏನಂತಾರ ಗೊತ್ತನ? ಇವರು ವೇಷ ಹಾಕೊಂಬಂದಾರ, ಇವರು ಸನ್ಯಾಸಿಗಳು ಅಲ್ಲ, ಇವ್ರು ಹಲ್ಕಾನ ಮಕ್ಕಳು ಅಂತ ನಮಗೆ ಅಪವಾದ ಕೊಡ್ತಾರ. ಬೇಡ, ಸೀದನ ಇಬ್ರು ಕೂಡಿ ನಿಮ್ಮ ಮಠಕ್ಕೆ ಹೋಗಿ ಗಂಟೆ ಬರ್ಸೋನಿಗು.
ಅವ್ರ ಹಂಗಂದ್ರ ಅಡ್ಡಿ ಇಲ್ರಿ, ಒಟ್ಟ ಇದು ಎಡೆಯರ ಕೊಡ್ತಾರಲ್ರಿ.
ತಡ್ತಾರ್ರಿ ಸ್ವಾಮಿಗಳ, ತಡ್ರಿ. ಯಾರ ವಾಣಿಸ್ಕೊಂತ್ರಿ ಮಾತ್ರ ಇದೈತ್ರಿ ಇಂಜೆಕ್ಷನ್ ರೀ. ನಿಮ್ ತಲೆ ನೋವು ಸೊಂಟ ನೋವು ಕಡಿಮೆ ಆಗುವಂತ ನಮ್ಮ ಇಂಜೆಕ್ಷನ್ ಐತ್ರಿ, ಅಂತ ಇಂಜೆಕ್ಷನ್.
ಹ್ಞೂ ಅಲ್ಲಿ ಬಿಡು ಅಬ್ಬ. ಇಷ್ಟೆಲ್ಲ ಹೇಳಕತ್ತಿ ಅಂದ್ಮೇಲೆ ಭಕ್ತ ನೀವು ಕೊಟ್ರೆ ನಾ ಬಿಡಂಗಿಲ್ಲ, ಒಂದು ಕೈಯನ್ನು ನೋಡುವೆವು,
ಏನ್ರಿ ಹಂಗ್ರ ನೀವು ನುಂಗಪ್ಪಗಳನ್ನ ಕಾಣ್ತೀರಿ ಹಂಗ್ರ?
ಅದನ್ನ ಕೈಯಿಂದ ಮುಟ್ಟಲ್ಲ ಮಗನೇ.
ಚಮಚ ಕೊಟ್ರೆ ಬಾಯಾಗ ಹಾಕಿ ನುಂಗ್ತೀವಿ, ಆದ್ರ ತಿನ್ನಂಗಿಲ್ಲ ಮುಟ್ಟಂಗಿಲ್ಲ.
ಹೌದಾ, ಏಳು ಬಾಯಿ ಇಲ್ರಿ, ಇವನು ಬರೀ ಚೀಪುತ್ತಾನೆ.
ನುಂಗಪ್ಪಗಳು ಅನ್ರಿ ನೀವು?
ನೀವು ನೆಕ್ತ್ರಿ ಏನ್ರಿ ಗುರುಗಳ?
ಅಲ್ರಿ
ಇಲ್ರಿ, ಉಗುಳ್ತೀವಿ ಶಿಷ್ಯ.
ಸ್ವಾಮೀಜಿಗಳೇ, ನೀವು ಕೋಳಿ ಮಾಂಸ ತಿಂತೀರಲ್ರಿ? ತಂದು ಕೊಟ್ರಿ
ಅಯ್ಯೋ ತಂದು ಕೊಟ್ರೆ ತಿನ್ನುತ್ತೇವೆ, ಆದ್ರೆ ನಾವಾಗಲೇ ಖರ್ಚು ಮಾಡಿ ತಿನ್ನೋದಿಲ್ಲ ಮಗನೇ.
ಬೀರ್ ಬ್ಯಾಂಡ್ರಿ ಕಂಟ್ರಿ ಸಾರಾಯಿ ಇದೆಲ್ಲ ತಂದು ಕೊಟ್ರೆ ಕುಡಿತೇನ್ರಿ?
ಅಯ್ಯೋ
ಕಂಟ್ರಿ ಕೂಡ ಕತ್ತಲ್ದ ಕೈ ಆಡಿಸ್ತೀವಿ, ಬೀರ್ ಕುಡಿದು ಬಾರ್ನ್ಯಾಗ ವಸ್ತಿ ಮಾಡ್ತೀವಿ, ಸೆರೆ ಕುಡಿದು ಸಂದ್ ಸಂದ್ ತಿರುಗ್ತೀವಿ.
ಅಷ್ಟೇ ಅಲ್ಲ, ನಾವ ಏನಾರ ಖರ್ಚು ಮಾಡಿ ಕುಡಿಯಾಕ ಹೋದ್ರೆ ನಿಶೆ ಆಗಿ ಗಟ್ರದಾಗ ಬೀಳ್ತೀವಿ. ಅದಕ್ಕೋಸ್ಕರ ನಾವಾಗಲೇ ಖರ್ಚು ಮಾಡಿ ಕುಡಿಯೋದಿಲ್ಲ. ನೀವಾಗಲೇ ತಂದು ಕೊಟ್ಟು ಒತ್ತಾಯ ಮಾಡಿದ್ರೆ ಈ ಮೂಸಿ ನೋಡಿ ಸ್ವಲ್ಪ ತಗೊಂತೀವಿ ಲೈಟ್.
ಬೀರ್ ಬ್ಯಾಂಡ್ರಿ ಇದೆಲ್ಲ ತಂದು ಕೊಟ್ರೆ ಕುಡಿತೀರಿ ಹಂಗ್ರಿ? ಓಟಿ ಹಾವೇರ್ಸು ಎಲ್ಲ.
ಏನೋ ಏನೋ ತಂದು ಹೇಳ್ತೀರ ನೋಡು ಮಗನೇ. ಭಕ್ತ ನೀ ಏನು ತಂದು ಕೊಟ್ಟರು ಕುಡಿತೇವೆ, ಇಲ್ಲ ಅಂತ ಹೇಳುವುದಿಲ್ಲ.
ತಡ್ರಿ.
ಮೊದಲು ತಗೊಂಡು ಬಾ, ಇವು ಮೂರು ಸ್ವೀಕಾರ ಮಾಡುತ್ತೇವೆ.
ಎಲ್ಲೋ ಮಾನು ಬೇಕಾರ ಕೇಳ್ರಿ, ತಂದು ಕೊಡ್ತೇನ್ರಿ.
ಮಗನ ಅದೆಲ್ಲ ಕಂಪ್ಯೂಟರ್ ಕಾಲದಾಗ ಅಂಗಡಿ ಎಲ್ಲ ಮೂಸ್ ನೋಡಕ್ ಇರ್ತಿದ್ರು. ನಾವ್ ಮಾತ್ರ ಈಗ ಹಂಗಲ್ಲ, ಗಟ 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 ಎತ್ತಿ ಬಿಡುತ್ತೀವಿ.
ತಡನ ಮಾಡೋದು ಬಿಡ್ರಿ ಹಂಗ್ರ.
ಭಕ್ತ ಬಾಯಿಲಿ,
ಏನ್ರಿ?
ನೀ ಹೇಳ್ದಂಗ ನಾವ್ ಕೇಳ್ಬೇಕಾದ್ರೆ ಸದ್ಯ ನನ್ನ ಹೆಸರು ಇನ್ನೊಂದು ಕಂಡಿಡಿ, ಆಮೇಲೆ ಹೇಳೋಣಂತ.
ಸಕ್ಕರೆದಿಂದ ಏನಾಗತ್ರಿ ಅಂದ್ರ ಸಿಂಗಾರಿ
ಅದೆಲ್ಲ ಹೋಲಿ, ಮಳಿಗಾಲದಲ್ಲಿ ಮಳಿ ಆಗಿಂದ ತಂಪಾಗತ್ತಲ್ಲ, ಅವಾಗ ಏನಾಗತ್ತ ಗಾಳಿ ಬೀಸಿದಾಗ?
ತಿಂಡಿ ಬಿಟ್ಟು ತಂಡಿ ಹಿಡಿತೈತಿ.
ಹಾ ಮುಂದ.
ಮುಂದ್ ಹೇಳ್ತಾನೆ ಸುಮ್ಮನೆ ಶಿಷ್ಯ. ಆ ತಂಡಿ ಹೋದಾಗ ಒಂದು ಹುಡುಗಿ ಮಕ್ಕಳಿದ್ರೆ ಬೆಚ್ಚಗೆ ಏನಾಗತ್ತ?
ಅದ Badami ಲಾಜ್ ರಿಸರ್ವೇಶನ್ ಮಾಡಿಸಿ ಗಲ್ಲಕ್ಕೊಂದು ಬೆಲ್ಲ ಕೊಡ್ತೀನಿ.
ಹಾ ಮುಂದ.
ನೋಡ, ನನ್ನ ಹೆಸರಿ ಸದ್ಯ ಪೂರ ಹೇಳಿದಿ ಚಲೋ, ಇಲ್ಲ ನೀನ್ ಅಂಗಿ ಚೆನ್ನ ಎಲ್ಲ ಬಿಚ್ಕೊಂಡು ನನ್ ಕೈಯ ಕೊಟ್ಟು ಹೋಗ್ಬೇಕಾಗತ್ತಿ.
ಅಂದಂಗ ಒಂದೆಲ್ಲ ನಿನ್ನ ಹೆಸರು ಹೇಳಿದ್ರೆ ನೀ ಏನ್ ಬಿಚ್ಚಿಟ್ಟೋಕಿ?
ನಂದೆಲ್ಲ ನಿನ್ ಕೈಯ ಕೊಡ್ತೀನಿ, ಹಿಡ್ಕೊಂಡ್ ಕುಂತಳು.
ಯವ್ವ, ಏನದು ಕೊಟ್ಟದು?
ಥೂ ಹವರ್ ಬಿಟ್ರ ನನ್ನ ಮಗ, ನಮ್ ಗಂಟಿ ಕೊಡ್ತೀನಿ ಹಿಡ್ಕೊಂಡ್ ಕುಂದ್ರ ಅಂದೆ.
ಗಂಡ.
ಏನಂತ ಕೇಳಕತ್ತೀರ? ನೀ ಬೇಕಾದ ಕೇಳಿ, ಬೆಳೆದನ್ನು ನಿನ್ನ ಕೈಯಲ್ಲಿ ಕುಡಿವಿ ಭಕ್ತ.
ಹಂಗಾದ್ರೆ ಕೇಳ, ಚಳಿಗಾಲದಲ್ಲಿ ಗಾಳಿ ಬೀಸಿದಾಗ ಶಂಗಾರ ಆಗಲಿ ಶಿಂಗಾರಿ ಅಂದ ನಿಮ್ಮ ಹೆಸರು.
ಹಾ ಮುಂದ.
ಮುಂದೆ
ನಮ್ ಗುರುಗಳ ಕೊನೆ ಹೆಸರು ಹೇಳ, ನಮ್ ತಡ್ಕೊಳಕ್ ಆಗವಲ್ದ.
ಹೌದು,
ತಡ್ರಿ ಭಕ್ತರ ಬರ್ತಾರ್ರಿ, ನಮ್ಮ ಮನೆಗೆ ಬಂದ್ರ ನಿಮ್ಮ ಪಾದವನ್ನು ಪೂಜೆ ಮಾಡ್ತೇನ್ರಿ.
ನೀ ಮೂರನೇ ಅಕ್ಷರ ಬಿಟ್ಟಿ, ಅದೇನಂತ ಹೇಳ ಮೊದಲು, ಆಮೇಲೆ ಬರ್ತೀನಿ, ಅಲ್ಲಿವರೆಗೆ ಬರಂಗಿಲ್ಲ ನಾವು. ಒಂದ್ ಬಿಟ್ಟಿಲ್ಲ ಅದ್ರಾಗ,
ಏನ್ರಿ ಅದು?
ಒಂದ್ ಅಕ್ಷರ ಬಿಟ್ಟಿ ನೀನು.
ಜಗತ್ತಿಗ ನಮ್ಮ ಜಗತ್ತಾಗ ಸೊನ್ನೆ ತಿಳಿಸೋರು ಭಾರತದವರು. ಆ ಸಾಲಿನ ಮುಂದೆ ಗಾ ಹಿಂದೆ ಸಿಂಗಾರಿ ಎಂಬುದು ನಿನ್ನ ಹೆಸರಲ್ರಿ.
ಇವ ಕಳ್ಳ ಏನ್ ಶಾಣೆ ಇದ್ರಿ ನೀನು, ನಿಜವಾಗ್ ನಾನ ಸಿಂಗಾರಿ.
ಹಾ, ಗೊತ್ತಾತ್ ನೋಡ್ರಿ ಈಗ. ನೋಡ್ರಿ, ನಾವೊಂದು ಗುಳಿಗೆ ಕೊಟ್ನಿ ಅಂದ್ರ
ತಡ್ಕೋ, ಈ ವೇಷ ಯಾಕೆ ಹಾಕೊಂಡಿ ಅಂತ ಹೇಳ್ತೀನಿ ಮೊದಲ. ಹೇಳ್ತ್ಯಾ?
ಯಾಕಂದ್ರಿ?
ಏ ಮಾಡಿ ಊರ್ ತುಂಬಾ ಸಾಲ ಮಾಡ್ಬಿಟ್ಟೈತೆ. ನಾ ಮುಂದ್ ಮುಂದೆ ಹೊಂಟ್ರೆ ಎಲ್ಲಾರು ಹಿಂದ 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 ಓಡಿ ಬರ್ತಿದ್ರು.
ಹಾ,
ಅದಕ್ಕ ಅವ್ರಿಗೆಲ್ಲ ಕಾರಣ ತಪ್ಪಿಸ್ಬೇಕಂತ ಈ ವೇಷ ಹಾಕೊಂಡು ಓಡ್ ಬಂದೆ ನಾ ಈಗ.
ಅಲ್ರಿ, ಸನ್ಯಾಸಿ ಮುಖದಲ್ಲಿ ಟೆಗಿಸಿರುವುದನ್ನು ನೋಡಿನಿ. ನೀವೇನ್ರಿ ಮೈ ತುಂಬ ಪರ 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 ಮೈ ಕೆರ್ಕೊಂಡು ಉಣ್ಣ ಹಚ್ಚಿ ಅಡ್ಡಾಡಕತ್ತಿರಲ್ಲ, ಯಾಕ್ರಿ?
ಏನ್ ಮಾಡಕು, ಸಾಲ ಮಾಡಿದ್ರೆಲ್ಲ ಹಿಂದ ಕಟ್ಟಕತ್ತಾರ ನಮ್ಮನಿಗೆ.
ಅಲ್ರಿ, ನಿಮ್ ಬರಾಬರಿ ಆತ್ರಿ. ಆ ಮಗನ ಮಂಗ್ಯ ಮಗ ಏನಾಗೈತ ಅವಾಗ ಮೋಟ್ರ ಎತ್ತದು ಎಲ್ಲ ಬಿಟ್ಟು ಸನ್ಯಾಸಿ ಆಗಾಕ?
ಅವ ರಂಡ್ ಮುಂಡ ಜ್ವರ ಹೊರಕ್ ಹೋಗ್ತಿದ್ದ ಅದಕ್ಕ.
ಏನ್ ಹೇಳಿ ನನ್ನ ಪ್ರಾಣ ಸಂಕಟ. ನಾವ್ ಅಪ್ಪಗ ದಿನ ಮುಂಜಾನೆ ಸಂಜೆ, ಮುಂಜಾನೆ ಮಧ್ಯಾಹ್ನ ಸಂಜೆಲೆ ಗಂಟ್ಲು ಹರ್ಕೊಂಡು ಹೇಳಿದ್ರು ನನ್ನ ಮದ್ವೆ ಮಾಡ್ಸವಲ್ಲ ಈ ಶಿಂಗಾರಿ ಜೋಟಿ. ಅದಕ್ಕ ಈ ಶಿಂಗಾರಿನ ಗುರುಗಳನ್ನಾಗಿ ಮಾಡ್ಕೊಂಡು ಇವ್ರೇನ್ ತಿರುಗು ಸನ್ಯಾಸಿ ಆಗಿನಿ.
ಅದಕ್ಕ ಈ ಸದ್ಯ ಸನ್ಯಾಸಿ ಬೇಡ, ಏನ ಬೇಡ, ಸೀದಾ ಉಸ್ರು ಕೂಡ ಹೋಗೋಣ ನೋಡ್ರಿ ಮನಿಗ್ ಮೊದಲ ಹೊಡ್ರಿ ಮತ್ತ.
ಅಲ್ರಿ, ಹೋಗ್ತಾರ್ರಿ, ನಾವೊಂದ್ ಕರೆ ಗುಳಿಗೆ ಕೊಡ್ತೇನ್ರಿ, ಅದನ್ನ ತಗೊಂಡು ನುಂಗಿ ಬೆಚ್ಚಗ ಮಕ್ಕೊಂದ್ರಿ ಅಂದ್ರ ನಿಮ್ಮದ್ ಮುಂಜಾನೆ ಹೇಳುತ್ತಾ ಎಲ್ಲ ಬಂದ್ ಅಂದ್ರ ಬಂದ್ ನೋಡ.
ಏನಾಗತ್ತ ಎಲ್ಲ ಬಂದಾರ ಮುಂದ ನಮ್ಮದ ಹೆಂಗ ಮುಂದ್ ಹಾಡೋದು.